Nodiswaminaviroduheege.
ಶ್ರೀ ಅರ್ಕೇಶ್ವರ ಕ್ಷೇತ್ರ, ಶ್ರೀಮತಿ ಲಕ್ಷ್ಮಮ್ಮ ಮತ್ತು ಚಂದ್ರಶೇಖರ್ ಅವರ ಸ್ಮಾರಕ. ಯಾರೋ ಇದು ಕೊಡುಗೆ ಕೊಟ್ಟಿರೋದು.
ಹಾ.
The famous Arkeshwara temple. ಇವಾಗ ರಿನೋವೇಷನ್ ವರ್ಕ್ ನಡೀತಾ ಇದೆ ನೋಡಿ. ಈ ಕಡೆದು ರೀಕನ್ಸ್ಟ್ರಕ್ಟ್ ಮಾಡಿರೋದು ಈ ಕಡೆ ಈ- ಇದೆಲ್ಲ.
ತುಂಬಾ ದಿನದಿಂದನೂ ನಡೀತಾನೆ ಇದೆ ಇಲ್ಲಿ.
ಹೌದು, ಇನ್ನೂ ಕಂಪ್ಲೀಟ್ ಆಗಿಲ್ಲ ಅನ್ಸುತ್ತಲ್ವ?
ಹಾ, ಹೌದು.
ಫಂಡ್ ಬರ್ಬೇಕಲ್ಲ, ಫಂಡ್ ಬಂದಂಗ್ ಬಂದಂಗ್ ಮಾಡ್ತಾರೆ.
ಹಾ,
ಅಲ್ಲಿ ನೋಡಿ, ಬ- ಕಾವೇರಿ ಫುಲ್
ತುಂಬೋಗಿದೆ.
ಫುಲ್ ಆಗ್ಬಿಟ್ಟಿದೆ. ಮೌರ್ಯ, ಮೌರ್ಯ. ಹಲೋ ಸ್ನೇಹಿತರೆ, welcome back to our Kannada YouTube channel. Nodiswaminaviroduheege. ನಾವಿವತ್ತು ನಿಮ್ಮನ್ನ ಕರ್ಕೊಂಡು ಬರ್ತಾ ಇರೋದು ಆ, ಹಳೆ ಎಡತೊರೆ, ಅಂದರೆ ಕೆ ಆರ್ ನಗರ ಪಟ್ಟಣ, ಮೈಸೂರು ಡಿಸ್ಟಿಕ್.
ಅರ್ಕೇಶ್ವರ ಟೆಂಪಲ್.
ಮೈಸೂರಿನಿಂದ ಸುಮಾರು ಫೋರ್ಟಿ ಫೋರ್ ಕಿಲೋಮೀಟರ್ ಮತ್ತು ಇಲ್ಲಿಂದ ಕೆ ಆರ್ ನಗರ ಪಟ್ಟಣದಿಂದ ಸುಮಾರು ನಾಲ್ಕು ಕಿಲೋಮೀಟರ್ ಹೊರಭಾಗದಲ್ಲಿ ಹಳೆ ಎಡತೊರೆ, ಅಂದರೆ ಹಳೆ ಕೆ ಆರ್ ನಗರ ಇದೇನೇ ಮೂಲ ಪಟ್ಟಣ ಮೊದಲು.
ಹಾ, ಹೌದು. ಹ್ಮ್.
ಇಲ್ಲೇ ಹಳೆ ರೈಲ್ವೆ ಸ್ಟೇಷನ್ ಕೂಡ ಇಲ್ಲೇ ಹತ್ರದಲ್ಲಿದೆ. ಇಲ್ಲಿರುವಂಥ ಒಂದು ಆ, ಇತಿಹಾಸ ಪ್ರಸಿದ್ಧ ಅರ್ಕೇಶ್ವರ ಟೆಂಪಲ್ಗೆ ನಾವಿವತ್ತು ನಿಮ್ಗೆ ಕರ್ಕೊಂಬಂದಿದ್ದೀವಿ.
ಚಿನ್ನಮ್ಮ.
ಬನ್ನಿ ನೋಡೋಣ ಟೆಂಪಲ್ ಹೇಗಿದೆ, ಟೆಂಪಲ್ನ ವಾಸ್ತುಶಿಲ್ಪ ಏನು, ಯಾರು ಕಟ್ಸಿದ್ದು, ಇತಿಹಾಸ ಏನು, ಟೆಂಪಲ್ ಒಳಗಡೆ ಹೇಗಿದೆ.
ಇತಿಹಾಸ. ಹಾ.
ಇದೊಂಥರ ಅಂಡರ್ ರೇಟೆಡ್ ಟೆಂಪಲ್ಸ್. ನಾವು ತೋರಿಸಿರೋ ಸಾಕಷ್ಟು ಟೆಂಪಲ್ಗಳು ನಿಮಗೆ ಬಹಳಷ್ಟು ಸಲ ಅಷ್ಟು ಸಲ ತೋರಿಸಿರೋದು ಅಂಡರ್ ರೇಟೆಡ್ ಟೆಂಪಲ್. ಆ ಥರದ್ರಲ್ಲಿ ಇದು ಕೂಡ ಒಂದು. ಬನ್ನಿ ನೋಡೋಣ. ನೋಡಿ, ಇದು ಕೂಡ ಸಂರಕ್ಷಿತ ಪ್ರಾಚೀನ ಸ್ಮಾರಕ. ವಾಲ್ಕೀಪ್
ಹೋಗೋಣ, ಒಳಗೆ ಹೋಗೋಣ.
ಹೋಗೋಣ. ಆರತಿ ತಟ್ಟೆಗೆ ಹಾಕುವ ಹಣ ಅರ್ಚಕರಿಗೆ, ಹುಂಡಿಗೆ ಹಾಕುವ ಹಣ ದೇವಾಲಯದ ಅಭಿವೃದ್ಧಿಗೆ. ಅರ್ಥ ಆಯ್ತಾ?
ಓಕೆ.
ಇಲ್ಲಿ ಗಣೇಶ.
ಯಾವ್ದು ಮೌನ ಗೊತ್ತಿಲ್ಲ ನಿಂಗೆ? ಹೋಗು.
ಓ, ಇಲ್ಲಿ ಮದುವೆ ಮಾಡ್ಸೋಕೆ ಅವಕಾಶ ಇದೆ. ಮದುವೆ ಮಾಡಿಸುವವರು ನಿಗದಿತ ಶುಲ್ಕವನ್ನು ಪಾವತಿಸಿ ರಶೀದಿ ಪಡೆಯಲು ಕೋರಿದೆ.
ಹ್ಮ್, ಮಾಡ್ತಾರೆ, ಮದುವೆ ಮಾಡ್ತಾರಲ್ಲ ಇಲ್ಲಿ.
ಓ, ಚೆನ್ನಾಗಿದೆ ಜಾಗ ಮದುವೆ ಮಾಡೋಕ್ಕೆ. ಇನ್ನೂ ರಿನೋವೇಷನ್ ವರ್ಕ್ ನಡೀತಾನೆ ಇದೆ.
ಹೌದು, ಜಾತ್ರೆ ನಡೆಯುತ್ತೆ ಇಲ್ಲಿ.
ಹಾಂ, ಅಲ್ಲಿ ಮೇಲ್ಭಾಗದಲ್ಲಿ ಶಿವಂದು ಇದು ಮಾಡಿದ್ದಾರೆ ವಿವಾಹದ್ದು.
ಫೆಬ್ರವರಿ ಟೈಮಲ್ಲಿ ಅನ್ಸುತ್ತೆ ಜಾತ್ರೆ ನಡೆಯುತ್ತೆ ಇಲ್ಲಿ.
ಫೆಬ್ರವರಿ ಟೈಮಲ್ಲ.
ಹ್ಮ್
ಶ್ರೀ ಅರ್ಕೇಶ್ವರ ದೇವಾಲಯ. ನಂದಿ ಇದೆ. ಮಾಮೂಲಿ ಈಶ್ವರನ ಮುಂದೆ ನಂದಿ ಇರೋದು ಸಹಜ, ಹಾಗೇನೆ ಇಲ್ಲೂ ಕೂಡ ನಂದಿ ಇದೆ. ಬನ್ನಿ ದೇವಾಲಯದ ಒಳಭಾಗಕ್ಕೆ ಹೋಗೋಣ. ಇಲ್ಲಿಂದ ಹಿಡಿದು ಅಲ್ಲಿಯ ತನಕ ಸುತ್ತ ಸುತ್ತ ಒಂದೊಂದು ದೇವ ದೇವಾಲಯ ಅಂದರೆ ಒಂದೊಂದು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದರದ್ದು ಯಾವ ಹೆಸರು ಅಂತ ಹೇಳಿ ಹಾಕಿಲ್ಲ ಇಲ್ಲಿ ಮೇಲೆ. ಮುಂದೆ ಬಂದರೆ ನೋಡಿ, ಶಶಿಕೇಶ್ವರ ಸ್ವಾಮಿ ಅಂತ ಇದು. ನೆಕ್ಸ್ಟು ಶಂಕರ ಸ್ವಾಮಿ. ಇದು ಎಲ್ಲೆಲ್ಲಿಯ ಲಿಂಗಗಳು ಅಂತ ಗೊತ್ತಿಲ್ಲ, ಭಾಳಷ್ಟು ಸಾಕಷ್ಟು ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಬಂದರೆ, ಮುಂದೆ ಬಂದರೆ ಅಂಬಿಗನಾಥೇಶ್ವರ, ವಿರೂಪಾಕ್ಷೇಶ್ವರ, ವಿರೂಪಾಕ್ಷೇಶ್ವರ, ಶ್ರೀಕಂಠೇಶ್ವರ. ಮೌರ್ಯ ನೀರು ಕುಡ್ಕೊಂಡು ಕೂತಿದ್ದಾನೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಮುಂದೆ ಬಂದರೆ ಇಲ್ಲಿಗೊಂದು ಗೇಟ್ ಇದೆ. ಇದು ಮೂರು, ನಾವು ಒಟ್ಟಿಗೆ ಒಂದು ಎರಡು ಮೂರು ದ್ವಾರಗಳಿದೆ. ಒಂದು ಆ ಭಾಗಕ್ಕೆ ಅಂದರೆ ನದಿಯ ಕಡೆಗೆ ಒಂದು. ನೋಡಿ ಇಲ್ಲಿ ಭವೇಶ್ವರ, ಮುಂದೆ ಬಂದರೆ ಉಗ್ರೇಶ್ವರ, ನೆಕ್ಸ್ಟು ಗಂಗಾಧರೇಶ್ವರ, ಇಲ್ಲಿ ಮುಂದೆ ಬಂದರೆ ಕಟ್ಟಾಂಗೇಶ್ವರ, ವಿಷ್ಣುವಲ್ಲಭೇಶ್ವರ, ಖವಭೇಶ್ವರ, ಭೀಮೇಶ್ವರ. ಇಲ್ಲಿ ಮಹಾಗಣಪತಿ ಇದೆ, ಆ ಕಡೆ ತೋರಿಸ್ತೀನಿ ನಾನು ನಿಮಗೆ. ಇದು ರಥೋತ್ಸವದ ಸಮಯದಲ್ಲಿ ರಥನ ರೆಡಿ ಮಾಡಲಿಕ್ಕೆ ಅಂತ ಹೇಳಿ ಇಲ್ಲಿ ರಥ ಇಟ್ಟಿದ್ದಾರೆ. ಅದರ ಎದುರುಗಡೆನೆ ಮಹಾಗಣಪತಿ ಇರುವಂಥದ್ದು. ಇಲ್ಲಿ ಬಂದರೆ ನೋಡಿ, ಇಲ್ಲೂ ಮುಂದೆ ಜಟಾಧರೇಶ್ವರ. ಓ, ತುಂಬ ಲಿಂಗಗಳಿದಾವೆ ಇಲ್ಲಿ ಸುತ್ತ, ದೇವಾಲಯದ ಸುತ್ತ ಕೂಡ ಕಠೋರೇಶ್ವರ, ತುಂಬ ಲಿಂಗಗಳಿದಾವೆ.
ಹ್ಮ್
ಪ್ರಿಯೇಶ್ವರ, ವೃಷಭೇಶ್ವರ. ಇದು ದೇವರಿಗೆ ಇದು ಏನು ನೇಮ್ ಹಾಕಿಲ್ಲ ಈ ಕಡೆಗೆ. ಇನ್ನೂ ತುಂಬ ಸಾಕಷ್ಟು ಲಿಂಗಗಳು ಭಾಳಷ್ಟು ಕಡೆ ದೊರೆತಿರುವಂಥ ಲಿಂಗಗಳನ್ನ ತಂದಿಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ ಇಲ್ಲಿ ಒಂದೊಂದಕ್ಕೂ ಒಂದೊಂದು ಲಿಂಗಗಳು ರೀಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಆ ಗೋಡೆಗಳ ಮೇಲೆ ಒಂದು ರೀತಿ ಕೆತ್ತನೆಗಳನ್ನ ಕಾಣ್ಬೋದು. ರೀಕನ್ಸ್ಟ್ರಕ್ಟ್ ಮಾಡಿರುವಂಥ ದೇವಾಲಯ, ಹಾಳಾಗಿದ್ದಂಥ ದೇವಾಲಯವನ್ನು ಇದು ಚೋಳರು ಕಾಲದಲ್ಲಿ ಕಟ್ಟಲಾಯಿತು ಮೂಲ ದೇವಾಲಯವನ್ನು ಅಂತ ಹೇಳಲಾಗುತ್ತೆ. ಆದರೆ ಇವರು ಮೈಸೂರು ಅರಸರೇನಿದ್ರು ಅವರ ದತ್ತಿಯಿಂದ ಇದು ದೇವಾಲಯನ ಪುನರ್ ನಿರ್ಮಾಣ ಮಾಡಲಾಗುತ್ತೆ. ಸಾಕಷ್ಟು ಪುರಾತನವಾದ ದೇವಾಲಯ, ಅಂಡರ್ ರೇಟೆಡ್ ಟೆಂಪಲ್ಸ್ ಅಂತ ಏನು ಹೇಳ್ತೀವಿ. ಸಾಕಷ್ಟು ದೇವಾಲಯಗಳು ನಮ್ಮ ಸುತ್ತ ಇದ್ದರೂ ಕೂಡ ನಮಗೆ ಗೊತ್ತಿರಲ್ಲ. ನೋಡಿ ಇಲ್ಲಿ ಎಡಭಾಗ ಮತ್ತು ಬಲಭಾಗದಲ್ಲಿ ಗಣೇಶ್ ಗಣೇಶ ಮತ್ತು ಇನ್ನೊಂದು ದೇವಾಲಯ ಇದೆ ನೋಡಿ ಇಲ್ಲಿ. ಇದು ಗಿರಿಧರೇಶ್ವರ. ನೋಡಿ ಇಲ್ಲಿ ಮುರುಡೇಶ್ವರ ಕೂಡ ಇದೆ. ಇಲ್ಲಿ ಮುರುಡೇಶ್ವರ ಲಿಂಗ ಕೂಡ ಇದೆ ನೋಡಿ ಇಲ್ಲಿ, ಮುರುಡೇಶ್ವರ ದೇವೇಶ್ವರ.
ಭಾಗವನ್ನ ಮತ್ತು
ರೀಕನ್ಸ್ಟ್ರಕ್ಟ್ ಮಾಡಿರೋದು ಹೊಸ ಕಲ್ಲು ಕಾಣಿಸುತ್ತೆ ನೋಡಿ ಇಲ್ಲಿ. ಇದು ಹೊಸದಾಗಿ ರೀಕನ್ಸ್ಟ್ರಕ್ಟ್ ಮಾಡಿರೋದು. ಇನ್ನೇನು ಬೀಳೋಕೆ ಇರುವಂಥ ಸಮಯದಲ್ಲಿ ರೀಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಇದೆಲ್ಲ ಹಳೆಯ ದೇ ಇದನ್ನು ಉಳಿಸ್ಕೊಂಡಿದ್ದಾರೆ ಮೂಲ ನೋಡಿ. ಆದರೆ ಇಲ್ಲಿ ಮೇಂಟೆನೆನ್ಸ್ ಕೊರತೆ ಇದೆ, ನಿರ್ವಹಣೆ ಕೊರತೆಯಿಂದಾಗಿ ಈ ದೇವಾಲಯ ಒಂದು ಸ್ವಲ್ಪ ಇದಾಗಿದೆ, ಹಳತಾಗಿದೆ. ಆದರೆ ತುಂಬ ದೊಡ್ಡ ದೇವಾಲಯ. ಇಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ಗಳು ಮಾಡಲಿಕ್ಕೆ, ಇದು ನಮ್ಮ ನಟಣ್ಣನ ಮಗ ಪಾಪುದು ನಾಮಕರಣ ಇಲ್ಲೇ ಮಾಡಿದ್ದು.
ಹಾ, ಫಂಕ್ಷನ್ ಮಾಡಕ್ ಚೆನ್ನಾಗಿದೆ ಪ್ಲೇಸ್.
ನಾ ಚೆನ್ನಾಗಿದೆ ಪ್ಲೇಸು. ಪಕ್ಕದಲ್ಲೇ ನದಿ ಇದೆ.
ದೇವಸ್ಥಾನದಲ್ಲಿ ಮಾಡಿದಾಗೂ ಅಷ್ಟೇ, ಮತ್ತೆ ಸ್ಪೇಷಿಯಸ್ ಆಗಿದೆ.
ತಾರಕೇಶ್ವರ, ದಿಗಂಬೇಶ್ವರ, ಪಿನಾಕೇಶ್ವರ. ಓ, ಇಂಡಿಯಾದಲ್ಲಿರೋ ಸಾಕಷ್ಟು ಲಿಂಗಗಳೆಲ್ಲ ಇದ್ರದ್ದು ಇಲ್ಲೇ ಇದ್ದಾವೆ. ಪಿನಾಕೇಶ್ವರ, ತ್ರಯಂಬಕೇಶ್ವರ, ದೇವೇಶ್ವರ, ಅಲ್ಲಿ ಮಹದೇಶ್ವರ, ಸೂರ್ಯನಾರಾಯಣ. ಮತ್ತು ಇಲ್ಲಿ ಯಾಗಶಾಲೆ ಇದೆ, ಯಾಗ ಯಜ್ಞಯಾಗಗಳನ್ನು ಮಾಡೋದಕ್ಕೆ.
ಸಂಪಿಗೆ ಮರ ಇದೆ.
ನೋಡಿ ಇಲ್ಲಿ ಸಂಪಿಗೆ ಮರ. ಸುಮಾರು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣವಾಗಿರುವಂಥ, ಅದಕ್ಕೂ ಹಿಂದೆ ನಿರ್ಮಾಣವಾಗಿರುವಂಥ ದೇವಾಲಯದ ಒಂದು ವಾಸ್ತುಶಿಲ್ಪ, ದ್ರಾವಿಡ ವಾಸ್ತುಶಿಲ್ಪಿ ಶೈಲಿಯಲ್ಲಿ ನಿರ್ಮಾಣವಾಗಿರುವಂಥದ್ದು.
ಅಲ್ಲೊಂದು ಇದೆ ನಾನು ಅಲ್ಲೊಂದು ಎಲ್ಲ ಬರೀತಿದ್ಯಾ?
ನೋಡಿ ಇಲ್ಲಿ ಮೈಸೂರು ಅರಸರ ಗಂಡಬೇರುಂಡ ಮಾದರಿಯ ಇದು ಕೂಡ ಇದೆ. ಹಂಸ, ಅವರ ನಂದಿ, ಅವರ ಸಂಸ್ಕೃತಿಯನ್ನು ಬಿಂಬಿಸುವಂಥ ಸಾಕಷ್ಟು ಉಲ್ಲೇಖಗಳಿದೆ. ಇದು ದೇವಸ್ಥಾನದ ಎದುರು ಭಾಗದಲ್ಲಿ ನಾನು ಫಸ್ಟೇ ತೋರಿಸಿದ್ನಲ್ಲ, ಒಂದು ಗರುಡಗಂಬ ಅದು ನಿಲ್ಲಿಸಿದ್ದಾರೆ. ಅದರ ಎಡಭಾಗದಲ್ಲಿ ನಂದಿ, ನಂದಿಗೆ ಒಂದು ಮಂಟಪವನ್ನು ಕಟ್ಟಿದ್ದಾರೆ. ಅದರ ಪಕ್ಕದಲ್ಲಿ ರಥೋತ್ಸವಕ್ಕೆ ಅನುಕೂಲವಾಗುವ ರೀತಿ ಒಂದು ಸ್ಟ್ರಕ್ಚರನ್ನು ನಿರ್ಮಾಣ ಮಾಡಿದ್ದಾರೆ. ಪೂರ್ವಾಭಿಮುಖವಾಗಿ ನಿರ್ಮಾಣವಾಗಿರುವಂಥ ಈ ಟೆಂಪಲ್ನ ಎಡಭಾಗದಲ್ಲಿ ಕಾವೇರಿ ನದಿ ಹರಿತಾ ಇರೋದ್ರಿಂದ ಇದಕ್ಕೆ ಎಡತೊರೆ, ಎಡಕ್ಕೆ ಬಾಗಿ ಕಾವೇರಿ ನದಿಗೆ ಹೋಗಬೇಕು, ಹಾಗಾಗಿ ಎಡತೊರೆ ಅಂತ ಬಂದಿದೆ ಅನ್ನೋದು ಇಲ್ಲಿ ಕೆಲವು ಜನರ ಅಭಿಪ್ರಾಯ. ಇಲ್ಲಿ ಮತ್ತೆ ಮೇಲ್ಸೇತುವೆ ಅಂದರೆ ಇಲ್ಲಿ ನೀರಿನ ಇದಕ್ಕೋಸ್ಕರ ಒಂದು ಮೇಲ್ಸೇತುವೆ ನಿರ್ಮಾಣ ಮಾಡಿದ್ದಾರೆ. ಈ ಸೇತುವೆಯಿಂದ ಹೋಗಿ ಅದ್ರ ಮಧ್ಯದಲ್ಲಿ ನಾವು ಕಾವೇರಿ ನದಿನ ವೀಕ್ಷಣೆ ಮಾಡ್ಬೋದು. ಬಟ್ ಸದ್ಯಕ್ಕೆ ಓಪನ್ ಆಗಿಲ್ಲ, ಇದಿನ್ನು ಅಂಡರ್ ಕನ್ಸ್ಟ್ರಕ್ಷನ್ ಇರೋದ್ರಿಂದ ಓಪನ್ ಆಗಿಲ್ಲ. ನೋಡಿ ದೇವಾಲಯ ಈ ಕಡೆಯಿಂದ ನೋಡಿ ಎಷ್ಟು ದೊಡ್ಡದಿದೆ ಅಂದರೆ ದೇವಾಲಯದ ಪ್ರಾಂಗಣ ತುಂಬ ದೊಡ್ಡದಿದೆ. ದೇವಾಲಯದ ಸುತ್ತಲೂ ಕಾಂಕ್ರೀಟ್ ರೋಡನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಇದು ಹಾಸನಕ್ಕೆ ಹೋಗುವಂಥ ಹೈವೇ, ಮೈಸೂರು ಹಾಸನ ಹೈವೇ.
ಪಿಜನ್ ಇದೆ ನೋಡು, ಪಿಜನ್ ಇದೆ.
ನೋಡಿ ಇಲ್ಲಿ ಬ್ರಿಡ್ಜ್ ಇದೆ, ಆ ಕಡೆ ರೈಲ್ವೆ ಬ್ರಿಡ್ಜ್ ಸಿಗುತ್ತೆ. ಇಲ್ಲಿ ಮಂಟಪ, ನಾನು ನನ್ನ ಮಗನ ನಾಮಕರಣ ಸಮಯದಲ್ಲಿ ಆ ಮಂಟಪದಲ್ಲಿ ವಿಡಿಯೋ ಫೋಟೋಶೂಟ್ ಮಾಡಿಸಿದ್ದೀವಿ. ಆ ಫೋಟೋಶೂಟ್ ನಾನು ಹಾಕ್ತೀನಿ ನೋಡಿ, ಫೋಟೋ ವೀಡಿಯೋನಲ್ಲಿ ಹಾಕ್ತೀನಿ, ಫೋಟೋಶೂಟ್ ಮಾಡಿಸಿದ್ದೀನಿ.
ಹಾ, ನಾಮಕರಣ ದಿನ ಫೋಟೋಶೂಟ್ ಮಾಡಿಸಿದ್ವಿ
ಆ ಫೋಟೋಗಳನ್ನ ಈ ಮಧ್ಯದಲ್ಲಿ ವಿಡಿಯೋ ಮಧ್ಯದಲ್ಲಿ ಹಾಕ್ತೀನಿ ನೋಡಿ. ಇದೇ ಮಂಟಪ ನಾನು ಹೇಳಿದ್ದು. ಇದೇ ಮಂಟಪದಲ್ಲಿ ಕೆಳಗಡೆ ಎರಡು ಮಂಟಪಗಳಿದೆಯಲ್ಲ, ಎರಡು ಮಂಟಪದಲ್ಲಿ ನಾವು ಫೋಟೋಶೂಟ್ ಮಾಡಿಸಿದ್ದು. ಇದೇ ಮಂಟಪ ಇವಾಗ ನೀರಿನಲ್ಲಿ ಸಂಪೂರ್ಣವಾಗಿ ಮುಚ್ಚೋಗಿದೆ, ಕೆ ಆರ್ ಎಸ್ ಹಿನ್ನೀರಿನಲ್ಲಿ. ಅದು ಮಂಟಪ ಇವಾಗ ಮುಂಚೆ ಮುಚ್ಚೋಗಿದೆ ನೀರಿಂದ. ಬನ್ನಿ ತೋರಿಸ್ತೀನಿ.
ಅಲ್ವಾ? ಅವಾಗ ನೀರಿರ್ಲಿಲ್ಲ.
ಹ್ಞೂ, ನೀರಿರಲಿಲ್ಲ, ನಾವು ಫೋಟೋಶೂಟ್ ಮಾಡ್ಸೋಕೆ ಬಂದಿದ್ವಲ್ಲ ಅವಾಗ ಫುಲ್ ನೀರು ಕಡಿಮೆ ಇತ್ತು.
ಹ್ಮ್
ಕೆಳಗಡೆ ಇಳಿದು ಅಲ್ಲಿ ತನಕ ಹೋಗಿದ್ವಲ್ಲ. ಇದೇ ಮಂಟಪ, ಇಲ್ಲೊಂದು ಮಂಟಪ ಇದೆ, ಇಲ್ಲೊಂದು ಮಂಟಪ ಇದೆ.
ಎಷ್ಟು ಮುಳುಗಿದೆ ಇವಾಗ.
ಹೌದು, ಫುಲ್ಲು ನೀರು ಫುಲ್ಲಾಗಿದೆ ಡ್ಯಾಮ್ ಕೆ ಆರ್ ಎಸ್, ಹಾಗೆ ಫುಲ್ಲು ಮುಳುಗೋಗಿದೆ.
ಹ್ಮ್
ಅಲ್ಲಿ ತನಕ ಅಲ್ಲೊಂದು ಪೆಟ್ರೋಲ್ ಬಂಕ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ತನಕನೂ ನೀರು ಹೋಗಿದೆ ನೋಡು.
ಹ್ಮ್ ಹೌದು.
ಮ್ಯಾಕ್ಸಿಮಮ್ ಇದೆ ಇವಾಗ ಕೆ ಆರ್ ಎಸ್.
ಹ್ಮ್
ಇದು ದೇವಾಲಯದ ದಕ್ಷಿಣ ದ್ವಾರ. ಇದು ಕರೆಕ್ಟ್ ಎಕ್ಸಾಕ್ಟ್ಲಿ ಹೈವೇ ಏನಿದೆ, ಹೈವೇನ ದಾಟಿ ಆ ಕಡೆಗೆ ಹೋದರೆ ಹನುಮಂತನ ದೇವಾಲಯ ಇದೆ. ಹನುಮಂತನ ಟೆಂಪಲ್ಲು ತುಂಬ ಚೆನ್ನಾಗಿದೆ. ಆ ಟೆಂಪಲ್ಗೂ ಹೋಗಿ ಬರೋಣ. ಹನುಮಂತನ ಟೆಂಪಲ್ಗೆ ಸಖತ್ತಾಗಿದೆ.
ಹೌದು, ಸಖತ್ತಾಗಿದೆ.
ಲಾವ್ ಲಾಸ್ಟ್ ಟೈಮ್ ಹೋಗಿದ್ವಿ ಹನುಮಾನ್ ಹನುಮಾನ್ ಟೆಂಪಲ್ಲು.
ಹ್ಮ್
ಅಂದರೆ ನಮಗದು ಗೊತ್ತೇ ಇರಲಿಲ್ಲ, ಕಾಣಿಸ್ತಾನೆ ಇರಲಿಲ್ಲ, ಅಷ್ಟೇ ಚೆನ್ನಾಗಿದೆ ಅದು.
ಹೌದಕ್ಕ, ಗೊತ್ತಾಗಲ್ಲ, ಇಲ್ಲಿಗೆ ಬಂದವ್ರು ಕೂಡ ಅವ್ರಿಗೆ ಗೊತ್ತೇ ಇರಲ್ಲ ಇದೆ ಅಂತ.
ಹೌದೌದು, ಬಂದವ್ರಿಗೆ ಸಾಕಷ್ಟು ಜನಕ್ಕೆ ಆ ಕಡೆ ಹನುಮಾನ್ ಟೆಂಪಲ್ ಇದೆ ಅನ್ನೋದೇ ಗೊತ್ತಾಗಲ್ಲ.
ಹ್ಮ್
ಈ ಅಂಡರ್ ಬ್ರಿಡ್ಜ್ ಏನಿದೆ ಇದರಿಂದ ದಾಟಿ ಆ ಕಡೆ ಹೋಗ್ಬೋದು. ವೆಹಿಕಲ್ಗಳು ಕೂಡ ಹೋಗುತ್ತೆ, ಆ ಕಡೆಯಿಂದ ರೋಡ್ ಕೂಡ ಇದೆ.
ಹೌದು.
ನೋಡಿ ನೇಚರು ಅದ್ಭುತ. ನೋಡಿ ಟೆಂಪಲ್ನ ಹಿಂಭಾಗ ಇದು. ಇದು ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದನ್ನು ಅರ್ಧಕ್ಕೆ ನಿಲ್ಲಿಸಿದ್ದಾರೆ, ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ ಇದು. ಅದು ಹಾಗಾಗಿ ಗೊತ್ತಲ್ಲ, ಒಂದೊಂದು ಗೌರ್ಮೆಂಟ್ ಬಂದಾಗ ಒಂದೊಂದು ಥರ ಇರುತ್ತೆ. ನೋಡಿ ದೇವಾಲಯದ ಸುತ್ತ ರೋಡ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದಾರಲ್ವ, ಪ್ರದಕ್ಷಿಣೆ ವೆಹಿಕಲ್ಗಳು ಆರಾಮಾಗಿ ಬರ್ಬೋದು.
ಹ್ಮ್
ಇಲ್ಲೇ ಹೈವೇ ಇದೆ, ಹೈವೇ ಪಕ್ಕನೇ ಯಾರಾದರೂ ಈ ಕಡೆ ಪ್ರಯಾಣ ಮಾಡುವಂಥವ್ರು ಮೈಸೂರಿಗೆ, ಮೈಸೂರಿನಿಂದ ಹಾಸನಿಗೆ ಹೋಗುವಂಥವ್ರು, ಹಾಸನಿಂದ ಮೈಸೂರು, ಮಂಗಳೂರು ಆ ಕಡೆಗೆ ಹೋಗುವಂಥವ್ರು ಇಲ್ಲಿ ನೋಡ್ಕೊಂಡು ಹೋಗ್ಬೋದು. ಒಂದ್ಸಲ ಬಂದು ನೋಡಲಿಕ್ಕೆ ತುಂಬ ಅದ್ಭುತವಾಗಿರೋ ದೇವಾಲಯ.
ಹಿಂದ್ಗಡೆ ನಿಂತ್ಕೊಂಡು ಫೋಟೋ ಎಲ್ಲ ತಗೊಂಡಿಲ್ಲ.
ಅದೇ ಇದು ಹರಿಯುವಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ನಿಂತ ನೀರು ಒಂಥರ ಕೆರೆ ಥರ ಕಾಣಿಸ್ತಾ ಇದೆ, ಬಟ್ ಹರಿಯೋ ಟೈಮಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್
ಕಲ್ಲೆಲ್ಲ ಓಪನ್ ಆಗಿರುತ್ತಲ್ಲ, ಅವಾಗ ಸಖತ್ ದೊಡ್ಡದು ಅನಿಸುತ್ತೆ. ಅಲ್ಲಿ ಮತ್ತೆ ಹಳೆ ಬ್ರಿಡ್ಜ್ ಕೂಡ ಇದೆ ಆ ಕಡೆ.
ಹ್ಮ್
ನಾ ಹೇಳ್ದಲ್ಲ ಸಾಗರಕಟ್ಟೆ ಮಾರ್ಗವಾಗಿ ಏನು ಯಾರಾದರೂ ಮೈಸೂರಿಗೆ ಹೋಗೋರು ಬೈಪಾಸು ಆ ರೋಡಲ್ಲಿ ಹೋಗ್ಬೋದು.
ಹ್ಮ್
ಬಟ್ ಅದು ಸ್ವಲ್ಪ ಚಿಕ್ಕದಿದೆ.
ರೋಡು.
ಹಾಂ, ಅಂದರೆ ರೋಡು ಇದು ಡಬಲ್ ರೋಡ್ ಇಲ್ವಲ್ಲ, ಸಿಂಗಲ್ ರೋಡು.
ಹಾ ಹಾ ಹಾ
ಬಟ್ ತುಂಬ ಹತ್ತಿರ ಆಗುತ್ತೆ. ಡೈರೆಕ್ಟು ಯಾವುದಕ್ಕೆ ಇದಕ್ಕೆ ಹೋಗುತ್ತಲ್ಲ ಅಂತ ಇಲ್ವಲ್ಲ, ಇಲ್ವಾಲಕ್ಕೆ ಹೋಗಿ ಕನೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಈ ಕಡೆ ಬರೋರೆಲ್ಲ ಇವಾಗ ಒಂದು ಸ್ವಲ್ಪ ದಿನ ರೋಡು ಕೆಲಸ ಇದ್ದಿದ್ದರಿಂದ ಆವಾಗ ಅಲ್ಲಿಗೆ ಹೋಗಿದ್ದಾರೆ.
ಹ್ಮ್
ಎಲ್ಲ ಗೊತ್ತಾಗಿದೆ ಎಲ್ಲರಿಗೂ. ನೋಡಿ ಅಲ್ಲಿ ಆಲ್ಮೋಸ್ಟ್ ಮುಳುಗ್ದಂಗೆ ಕಾಣುತ್ತೆ ಅಲ್ಲಿ ಆ ಬ್ರಿಡ್ಜ್, ಹಳೆ ಬ್ರಿಡ್ಜು. ನೋಡಿ ಇಲ್ಲಿ ಇದು ಹಳೆ ಬ್ರಿಡ್ಜು ಮೊದಲಿದ್ದಿದ್ದು, ಇವಾಗ ಮಾಡಿರೋದು ಇದು ಹೊಸ ಬ್ರಿಡ್ಜ್ ಈ ಕಡೆ ಇರೋದು. ಅಲ್ಲಿ ಕಾಣಿಸ್ತಾ ಇರೋವಂಥದ್ದು ಹಳೆ ಬ್ರಿಡ್ಜ್ ಇದು. ಇದು ಹಳೆ ಬ್ರಿಡ್ಜ್ ಇದು. ಇಲ್ಲಿ ಸ್ನಾನಘಟ್ಟಗಳು ಎಲ್ಲ ನಿರ್ಮಾಣ ಮಾಡಿದ್ದಾರೆ. ತುಂಬ ನೀಟಾಗಿದೆ. ಸುತ್ತ ಪರಿಸರ ಗದ್ದೆಗಳು. ಕೆ ಆರ್ ನಗರ ಮತ್ತು ಬ ಮೊದಲೇ ಹೆಸರಿಗೆ ಭತ್ತದ ನಾಡು ಅಂತ ಕೆ ಆರ್ ನಗರ ಅಂತ ಫೇಮಸ್ ಆಗಿರೋವಂಥದ್ದು.
ಇಲ್ಲೇ ಹೋಗೋಣ. ನಾನು ತೆಗಿತಾ.
ನೋಡಿ ಇದು ಒಳಭಾಗದಲ್ಲಿ ನಾನು ತೋರಿಸಿದ್ದು ಆವಾಗಲೇ ಟೆಂಪಲ್ ಒಳಭಾಗದಲ್ಲಿ ತೋರಿಸಿದ್ನಲ್ಲ, ಅದು ರಥದ ಮೇಲ್ಭಾಗ. ರಥವನ್ನು ಇಲ್ಲಿ ನಿಲ್ಲಿಸಿರ್ತಾರೆ, ಅದನ್ನು ಬಿಚ್ಚಿ ಅದ್ರ ಮೇಲೆ ಸ್ಥಾಪನೆ ಮಾಡಿ ತುಂಬ ದೊಡ್ಡ ರಥ, ರಥೋತ್ಸವ ನಡೆಯುತ್ತೆ. ಸಾಕಷ್ಟು ಜಾತ್ರೆ ಕಟ್ತಾರೆ ಇಲ್ಲೆಲ್ಲ.
ಹ್ಮ್ ಹೌದು. ತಗೊಂಡಿದ್ಯಾ?
ನೋಡಿ, ದೇವಾಲಯದ ಇದು ಬಲಭಾಗದ ಪ್ರಾಂಗಣ ಇದು. ಮೈಸೂರು ಅರಸರು ಇದಕ್ಕೆ ದತ್ತಿ ನೀಡಿ ಪುನರ್ ನಿರ್ಮಾಣ ಮಾಡೋ ಇದಕ್ಕೆ ತುಂಬ ದೇಣಿಗೆಯನ್ನು ನೀಡಿ ನಿರ್ಮಾಣ ಮಾಡಿದ್ದಾರೆ. ಅದ್ಭುತವಾಗಿರುವಂಥ ದೇವಾಲಯ.
ಬಾಯ್ ಮೌರ್ಯ.
ಬಾಯ್ ಮಮ್ಮಿ, ಬಾಯ್ ಮೇಡಮ್. ಮೌರ್ಯ ಫುಲ್ ಗಲಾಟೆ ಮಾಡ್ತಾನೆ,
ಏನ್ ಹೇಳ್ತಿದ್ದಾನ ಅವನು?
ದಾಂಡ ದಾಂಡ ಅನ್ಕೊಂಡೇನೋ ಹೇಳ್ತಿದ್ದಾನೆ. ಒಳ್ಳೆ ತೆಂಗಿನ ತೋಟದೊಳಗೆ ಡೆಡ್ ಆಪೋಸಿಟ್ ಆ ಕಡೆ ಟೆಂಪಲ್ ಇರೋದು, ಈ ಕಡೆ ಈ ಟೆಂಪಲ್.
ಹ್ಮ್
ಸ್ನೇಹಿತರೆ, ನಾನು ಆಗಲೇ ಹೇಳಿಲ್ವಾ, ಇಲ್ಲಿ ಡೆಡ್ ಆಪೋಸಿಟಲ್ಲಿ ಕರೆಕ್ಟಾಗಿ ಹನುಮಾನ್ ಟೆಂಪಲ್ ಇದೆ ಅಂತ. ಅಲ್ಲಿಗೆ ಇವಾಗ ಬಂದಿದ್ದೀವಿ. ನೋಡಿ ಇಲ್ಲಿ ಈ ಹನುಮಾನ್ ಟೆಂಪಲ್ನ ಗೋಡೆ ಮೇಲೆ ಜಯ ಹನುಮಾನು ಜ್ಞಾನಗುಣಸಾಗರ ಅಂತ ಹೇಳಿ ಹನುಮಾನ್ ಚಾಲೀಸ ಏನು ಬರುತ್ತೆ, ಆ ಹನುಮಾನ್ ಚಾಲೀಸನ ಫುಲ್ಲು ಮೇಲಿಂದ ಕೆಳಗೆ ತನಕ ಬರೆದಿದ್ದಾರೆ. ತುಂಬ ಇಷ್ಟ ಆಯ್ತು ಇದು. ನೋಡಿ ಎಷ್ಟು ಚೆನ್ನಾಗಿದೆ ಟೆಂಪಲ್ಲು. ಯಾರಾದರೂ ಹನುಮನ ಭಕ್ತರಿರೋರು ಆ ಕಡೆ ಅರ್ಕೇಶ್ವರ ಟೆಂಪಲ್ನ ನೋಡಿಕೊಂಡು ಈ ಕಡೆ ನೋಡಿ ಇಲ್ಲಿ ಹನುಮನ ಟೆಂಪಲ್ ಇದನ್ನು ಮೂರ್ತಿನ ನಾನು ಹತ್ತಿರದಿಂದ ತೋರಿಸ್ತೀನಿ. ಯಾರು ಜನ ಇರಲ್ಲ, ಪ್ರಶಾಂತವಾದ ವಾತಾವರಣದಲ್ಲಿ ಭಾಳ ಹತ್ರದಲ್ಲಿ ನೀಟಾಗಿ ಕುತ್ಕೊಂಡು ನೋಡ್ಬೋದು. ಬನ್ನಿ ಇಲ್ಲಿ ಹೊರಗಡೆ ಔಟ್ಲುಕ್ ತೋರಿಸ್ತೀನಿ.
ಬಂದೆ.
ಚಿಕ್ಕ ಗುಡಿ, ಪ್ರಶಾಂತವಾಗಿದೆ, ಎಷ್ಟು ನೀಟ್ ಚೆನ್ನಾಗಿದೆ ಅಲ್ಲ. ಹಾಯ್ ಹಾಯ್, <laughs> ಝೂಮ್ ಆಗ್ತಿದ್ದಲ್ಲ ನನ್ನ ವೈಫ್. ಕರೆಕ್ಟಾಗಿ ಈ ದೇವಸ್ಥಾನದ ಎದುರುಗಡೆನೆ ರೈಲ್ವೆ ಟ್ರ್ಯಾಕ್ ಹೋಗುತ್ತೆ. ಇಲ್ಲಿ ಹಾಸನಿಂದ ಮೈಸೂರಿಗೆ ಸಂಪರ್ಕ ಕಲ್ಪಿಸುವಂಥ ಒಂದು ಇದು. ಇದರ ಆಪೋಸಿಟ್ ಅಲ್ಲಿ ದೂರದಲ್ಲಿ ನೋಡಿ ಅರ್ಕೇಶ್ವರ ಟೆಂಪಲ್, ಕರೆಕ್ಟಾಗಿ ಅದರ ಎದುರುಗಡೆನೆ ಇರುವಂಥದ್ದು.
ಅಬ್ಬಬ್ಬಾ, ಹೆಂಗ್ ಕಾಣಿಸ್ತಿದೆ ನೋಡಿ.
ಅಲ್ವಾ?
ಹಾ ಹಾ ಹಾ.
ಮುಂದೆ ಸಿಗುತ್ತೆ ಬಾ. ಸ್ನೇಹಿತರೆ, ಇದು ಇಲ್ಲಿಗೆ ನಮ್ಮ ಈ ದಿನದ ಪ್ರಯಾಣವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ನಮ್ಮ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನೋಡಿ ಎಷ್ಟು ಸೌಂದರ್ಯ ತುಂಬಿಕೊಂಡಿದೆ ಈ ಪ್ರಕೃತಿಯಲ್ಲಲ್ವ. ಇದರ ಮಧ್ಯದಲ್ಲಿ ಈ ಟೆಂಪಲ್ನ ನೋಡೋದೇ ಒಂಥರ ಮಜಾ. ದಯವಿಟ್ಟು ನಮ್ಮ ವಿಡಿಯೋನ ಇನ್ನು ಮತ್ತಷ್ಟು ಮಗದಷ್ಟು ವಿಡಿಯೋಗಳಿಗಾಗಿ ನಮ್ಮ ವಿಡಿಯೋನ ಕೊನೆಯವರೆಗೆ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all, bye.